ಆತ್ಮೀಯ ಬಂಧುಗಳೇ, ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ನಟ ರಾಜು ತಾಳಿಕೋಟೆಯವರು ಕನ್ನಡದ ಮನೆ ಮಾತಂತೂ ಆಗಿದ್ದರು. ನೋಡಿ, ಕನ್ನಡ ಇಂಡಸ್ಟ್ರಿಯಲ್ಲಂತೂ ತುಂಬ ಹಾಸ್ಯ ಕಲಾವಿದರಾಗಿ ಮಿಂಚಿದ್ದವರು. ಬಟ್ ಕನ್ನಡ ನಾಟಕ ಮತ್ತು ಚಲನಚಿತ್ರ ಹಾಸ್ಯ ಮಂಡಳಿಯ ಒಂದು ಮೂಲ ಹೆಸರಾಗಿ ಬಂದಂಥವರು ರಾಜು ತಾಳಿಕೋಟೆ ಅಂತಲೇ ಹೆಸರು ಪಡ್ಕೊಂಡಂಥವ್ರು. ಬಟ್ ಆದರೂ ಕೂಡ ಇದ್ದಕ್ಕಿದ್ದಂತೆ ಸ್ವತಃ ಅವರ ಒಂದು ದುಡಿಮೆಯಲ್ಲೇ ಜೀವನವನ್ನು ಸಾಗಿಸಿದ್ದವರು. ಯಾವುದೇ ಒಂದು ತಾಪತ್ರಯಗಳಿಲ್ಲ, ಯಾವುದೇ ಒಂದು ಕಾಯಿಲೆಗಳಿಲ್ಲ. ನೋಡಿ, ಇಬ್ಬರು ಹೆಂಡತಿಯರು ಕಟ್ಕೊಂಡಿದ್ರು ಕೂಡ ಏನೂ ಅವ್ರಿಗೆ ಒಂದಷ್ಟು ಸಮಸ್ಯೆಗಳೇ ಇಲ್ಲ. ಎಷ್ಟೋ ಜನರಲ್ಲಿ ಸಮಸ್ಯೆಗಳಿದ್ದೇ ಇರುತ್ತೆ. ಮಗ ಕೂಡ ಕೈ ಕೊಟ್ಟೋಗಿದ್ರಂತೆ. ಬಟ್ ಆದರೂ ಕೂಡ ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಂತೂ ಇವರ ಒಂದು ಪ್ರಸ್ತುತ ಏನಂತಂದರೆ, ವಿಜಯಪುರ ಜಿಲ್ಲೆಯಿಂದ ಬಂದು ತಾಳಿಕೋಟೆ ಅಂತ ಒಂದು ನಗರದಲ್ಲಿ ವಾಸವಾಗಿದ್ರಂತೆ ಆ ಟೈಮಲ್ಲಿ. ಆದರೂ ಇವರು ಸಡನ್ಲಿ ಶೂಟಿಂಗ್ ಸ್ಪಾಟಲ್ಲೇ ಹಾರ್ಟ್ ಅಟ್ಯಾಕ್ ಆಗಿ, ನೋಡಿ, ಒಂದು ಶೂಟಿಂಗ್ ಸ್ಪಾಟ್ ಅಂತ ನಾವೇನು ಕರಿತೀವಿ, ಒಂದು ಏನೋ ಸಿನಿಮಾ ಮಾಡ್ತಾ ಇರ್ತಾರೆ, ಆ ಟೈಮಲ್ಲಿ ಸಿನಿಮಾ ಮಾಡುವಾಗಲೇ ಹಾರ್ಟ್ ಅಟ್ಯಾಕ್ ಆಗಿ ಒಂದು ಖ್ಯಾತ ಖಳನಟನಾಗಿ ಕೂಡ ಮಿಂಚಿದ್ರು. ಈಗ ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗೋಯ್ತು ಅಂತಂದರೆ ನೋಡಿ, ಕನ್ನಡ ಇಂಡಸ್ಟ್ರಿ ಅಂತಂದರೆ ಎಷ್ಟೋ ಜನ ಈಗ ಹಾರ್ಟ್ ಅಟ್ಯಾಕ್ ಆಗಿ ಯಾಕೆ ಹಿಂಗೆ ಸಾಯ್ತಾ ಇದ್ದಾರೆ ಅಂತಲೇ ಗೊತ್ತಾಗ್ತಾ ಇಲ್ಲ. ನೋಡಿ, ಇವರು ಒಂದು ಹಾಸ್ಯತೇಶ್ವರ ನಾಟಕ ಮಂಡಳಿ ಅಂತ ಕೂಡ ನಾವೇನು ಕರಿತೀವಿ, ಆ ಮೂಲದಿಂದ ಬಂದಂಥವರು. ನೋಡಿ, ತಾಳಿಕೋಟೆಯ ಮಾಲೀಕರು ಬೇರೆ. ಇವರೊಂದು ಪ್ರಖ್ಯಾತ ನಾಟಕಗಳಂತೂ ಕಲಿಯುಗದ ಕುಡುಕ, ಕುಡುಕರ ಸಾಮ್ರಾಜ್ಯ ಮತ್ತು ಅಸಲಿ ಕುಡುಕ ಅಂತ ಕೂಡ ಕಂಡು ಬರುತ್ತೆ. ಈ ನಾಟಕಗಳ ಆಡಿಯೋ ಕ್ಯಾಸೆಟ್ಗಳೆಲ್ಲ ಒಂದು ಬಿಡುಗಡೆ ಮಾಡ್ತಾ ಇದ್ದಾರೆ ಅಂತ ಕೂಡ ಕೇಳಿ ಬರ್ತಾ ಇದೆ. ನೋಡೋಣ ಏನು ಬಿಡುಗಡೆ ಮಾಡ್ತಾರೆ ಅಂತ. ಬಟ್ ಆದರೂ ಕೂಡ ಒಂದು ಮೈಲಾರಿ ಬಾದಾಮಿ ಅಂತ ನಾವೇನು ಕರಿತೀವಿ, ಬಾದಾಮಿ ಪಟ್ಟದಕಲ್ಲು ಐಹೊಳೆ ಅಂತ ನಾವೇನು ಕರಿತೀವಿ, ಮೈಲಾರ ಬಾದಾಮಿ ಬನಶಂಕರಿಯಲ್ಲಿ ಜಾತ್ರೆಗಳೆಲ್ಲ ನಡೀತಲ್ಲ, ಆ ಟೈಮಲ್ಲಿ ನಾಟಕದ ಟೆಂಟ್ಗಳನ್ನು ಕೂಡ ಹಾಕ್ತಿದಾರಂತೆ ಇವರು. ಮತ್ತು ನಟಿಸಿದ ಕೆಲವು ಚಿತ್ರಗಳು ಹೇಳ್ಬೇಕಂತಂದರೆ ಮೈನಾ ಅನ್ನೋ ಚಿತ್ರ, ಮನಸಾರೆ ಅನ್ನೋ ಚಿತ್ರ, ಪಂಚರಂಗಿ ಆಗ್ಬೋದು, ಮತ್ತೊಂದು ಮದುವೆನ ಅನ್ನೋ ಚಿತ್ರಗಳಲ್ಲಿ ತುಂಬ ಚಿತ್ರಗಳಲ್ಲಿ ನಟಿಸಿದ್ದಾರೆ. ನೋಡಿ, ಈಗ ಸಿನಿಮಾ ಇಂಡಸ್ಟ್ರಿಯಲ್ಲಿ ತುಂಬ ಜನ ಅಂತೂ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾ ಇದ್ದಾರೆ. ನೋಡಿ, ಲಾಸ್ಟ್ ಟೈಮ್ ಕೂಡ ನಿತಿನ್ ಪೂಜಾರಿ, ರಾಕೇಶ್ ಪೂಜಾರಿ ಅಂತ ಕೇಳ್ಪಟ್ಟು ಅವರು ಕೂಡ ಇದೇ ರೀತಿ ಆಯಿತು ಅಂತ ಕೂಡ, ಏನೋ ಶೂಟಿಂಗ್ ಸ್ಪಾಟಲ್ಲೇ ಏನೋ ಸಾವನ್ನಪ್ಪಿದ್ರು ಅಂತ ಕೂಡ ಕೇಳ್ಪಟ್ಟು. ಆದರೂ ಕೂಡ ಅದಕ್ಕೆ ರಿಷಬ್ ಶೆಟ್ಟಿ ಅವರು ಕೂಡ ಒಂದು ಸ್ಪಂದನೆಯನ್ನು ಕೊಟ್ಟರು. ಏನೋ ಒಂದು ಈ ರೀತಿ ಈ ಶೂಟಿಂಗ್ ಸ್ಪಾಟಲ್ಲಿ ಈ ರೀತಿ ಆಗೋಯ್ತು ನಮ್ಮ ಒಬ್ಬ ನಟನಿಗೆ ಅಂತ ಕೂಡ ಹೇಳ್ಕೊಂಡ್ರು. ಆದರೆ ಏನಾಗುತ್ತೆ, ಈ ಥರ ಎಲ್ಲ ಯಾಕೆ ಆಗ್ತಾ ಇದೆ, ಏನಾಯಿತು ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ನೋಡಿ, ಸಿನಿಮಾ ಇಂಡಸ್ಟ್ರಿ ಅಂತ ಬಂದರೆ ನಾವೇನೇನೋ ಅಂದ್ಕೊಂಡ್ಬಿಟ್ಟಿರ್ತೀವಿ, ಏನೋ ಇಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡ್ತಾ ಇದ್ದೀವಿ, ಏನೋ ಒಂದು ದುಡ್ಡು ತರ್ತಾ ಇದ್ದೀವಿ. ನಮ್ಮ ಅಲ್ಲಂತೂ ನೋಡಿ, ಜೀವನದಲ್ಲಿ ದುಡ್ಡು ಮಾಡೋಕ್ಕಂತೂ ಆಗಲ್ಲ, ಏನೋ ಒಂದು ಹೆಸರು ಮಾಡ್ತೀಯ ಅಂತ ಕೂಡ ಒಂದು ಚಾನ್ಸನ್ನು, ಅವಕಾಶವನ್ನು ಕೊಡ್ತಾರೆ ಅಷ್ಟೇ. ಸಿನಿಮಾ ಇಂಡಸ್ಟ್ರಿ ಅಂತಂದರೆ ಎಷ್ಟೋ ಜನ ಕೆಲವರು ಅವರದೇ ಆದ ಒಂದು ಕೆಲವೊಂದಷ್ಟು ಬಿಸ್ನೆಸ್ಸನ್ನು ಮಾಡ್ಕೊಂಡಿದ್ರೆ ಒಂದು ಸೇಫ್ ಅದು, ಇಲ್ಲಾಂದರೆ ಅದು ಆಗೋದೇ ಇಲ್ಲ ಬಿಡಿ. ಯಾಕೆಂತಂದರೆ ಈಗ ನೋಡಿ, ರಾಜು ಅವರು ಒಂದು ಹಾರ್ಟ್ ಅಟ್ಯಾಕು ಏನಾಯಿತು ಅಲ್ಲಿ ಶೂಟಿಂಗ್ ಸ್ಪಾಟಲ್ಲಿ ಅಂತಂದರೆ, ನೋಡಿ, ಶೂಟಿಂಗ್ ಅಂದರೆ ಒಂದು ಆ್ಯಕ್ಷನ್ ಕಟ್ ಹೇಳ್ತಾ ಇರ್ತಾರೆ. ಆ ಟೈಮಲ್ಲಿ ಒಂದು ಶೂಟಿಂಗ್ ಸ್ಪಾಟಲ್ಲೇ ಅವ್ರಿಗೆ ಈ ರೀತಿ ಆಗಿದೆ ಅಂತಂದರೆ ನಿಜಕ್ಕೂ ಏನಾಗ್ಬೋದು ಈ ಥರ ಎಲ್ಲ ಹಿಂಗೆ ಮಾಡಿದಾಗ. ನೋಡಿ, ಸಿನಿಮಾ ಇಂಡಸ್ಟ್ರಿಯಲ್ಲಿ ಈ ಥರ ಪ್ರಮುಖ ಸುದ್ದಿಗಳೆಲ್ಲ ಬರ್ತಾ ಇರ್ತದೆ. ತಿಂಗಳಿಗಿಲ್ಲ ಅಂತಂದ್ರೆ ಮೂರ್ನಾಲ್ಕು ಕೆಲವರು ಸಾವಿನ ಸುದ್ದಿಗಳನ್ನ ನಾವು ನೋಡ್ತಾ ಇರ್ಬೋದು, ಓದ್ತಾ ಇರ್ಬೋದು. ಕೆಲವ್ರನ್ನ ಕೆಲವರು ಲಾಸ್ಟ್ ಟೈಮ್ಲಂತೂ ಕೂಡ ನೋಡಿ ಅಪರ್ಣ ಅವರ ಒಂದು ಸಾವನ್ನು ಕೂಡ ಕೇಳ್ಪಟ್ಟು ಯಾವ ರೀತಿ ಆಯ್ತು ಅವ್ರಿಗೆ, ಅವ್ರಿಗೂ ಕೂಡ ಏನೋ ಕ್ಯಾನ್ಸರ್ ಕಾಯಿಲೆ ಬಂತು ನೋಡಿ. ಎಷ್ಟೋ ಜನ ಶಿವಣ್ಣಗೂ ಕೂಡ ಇವತ್ತು ಕ್ಯಾನ್ಸರ್ ಕಾಯಿಲೆ ಇದೆ. ಶಿವಣ್ಣ ಆದರೆ ಏನೋ ಒಂದು ಅವರು ಅಮೆರಿಕಕ್ಕೆ ಹೋಗಿ ಟ್ರೀಟ್ಮೆಂಟ್ ತೊಗೊಬಂದ್ರು ಬಿಡಿ, ಅದೊಂಥರ. ಬಟ್ ಆದರೂ ಕೂಡ ಜಾತಿ ಧರ್ಮ ಮೀರಿ ಬೆಳೆದ ರಂಗಭೂಮಿ ಕಲಾವಿದ ಅಂತಂದರೆ ಅದು ರಾಜು ತಾಳಿಕೋಟೆಯವರೇ. ಸಿನಿಮಾ ಶೂಟಿಂಗ್ ನಡುವೆ ರಾಜು ತಾಳಿಕೋಟೆ ನಿಧನ ಆಗಿದ್ದಂತೂ ಆಸ್ಪತ್ರೆ ಮುಂದೆ ಶೈನ್ ಶೆಟ್ಟಿಯವರು ಕೂಡ ಬಂದು ಹೇಳ್ಕೊಂಡ್ರು, ಈ ರೀತಿ ಎಲ್ಲ ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಹಿಂಗಾಗುತ್ತೆ ಅಂತ ಎಲ್ಲ ಹೇಳ್ಕೊಂಡ್ರು. ಯಾಕೆಂತಂದರೆ ನೋಡಿ, ಅವರು ಒಂದು ಆಪ್ತ, ಅವರು ಶೈನ್ ಶೆಟ್ಟಿಯವರು ಬಿಗ್ ಬಾಸಲ್ಲೆಲ್ಲ ಫೇಮಸ್ ಆಗಿದ್ರಲ್ಲ, ತುಂಬ ಆತ್ಮೀಯತೆ ಆಪ್ತರಿಂದ ಇದ್ದರು, ಆಪ್ತರಂತೆ. ಯಾಕೆಂದರೆ ಉತ್ತರ ಕರ್ನಾಟಕದ ಒಂದು ಮಂದಿಯಲ್ಲಿ ನೆಲಗಡದಲ್ಲಿ ತೇಲಿಸಿದ್ದ ಒಂದು ಹಾಸ್ಯನಾಗಿ ಬೆಳೆದವರು, ನಾಟಕ ರಂಗದಲ್ಲೇ ಬೆಳೆದಂಥವ್ರು ರಾಜು ತಾಳಿಕೋಟೆಯವರು. ಬಟ್ ಅದು ಕೂಡ ಈಗ ಸಡನ್ಲಿ ಉಡುಪಿಯಲ್ಲಿ ನಡೀತಿರ್ತಕ್ಕಂಥ ಒಂದು ಶೂಟಿಂಗ್ಗೆ ಹೋಗ್ತಾರಂತೆ. ಬೆಂಗಳೂರಿಂದ ಉಡುಪಿಗೆ ಹೋಗಿ ಅಲ್ಲಿ ಒಂದೇನೋ ಚಾನ್ಸ್ ಸಿಗುತ್ತೆ ಅವ್ರಿಗೆ, ಹಿಂಗೆ ಹಿಂಗೇನೋ ಒಂದು ನಿಮಗೆ ಶೂಟಿಂಗ್ ಆರ್ಡರ್ ಇದೆ ಅಂತ. ಅಲ್ಲೋಗಿ ಚಿತ್ರೀಕರಣ ಉಡುಪಿಗೆ ಹೋಗಿ ತೆರಳಿದ್ದಾಗ ಸಡನ್ಲಿ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ತಾರೆ ಅಂತಂದರೆ ನೋಡಿ, ಸಿನಿಮಾ ಅಂತಲ್ಲ, ಕೆಲವು ನಟರ ಒಂದು ಪರಿಸ್ಥಿತಿ ಯಾವ ರೀತಿ ಇದೆ ನೋಡಿ. ನಟರಂತಂದರೆ ಇವರೇ ಅಂತಲ್ಲ, ಎಷ್ಟೋ ಜನ ಖಳನಟರಾಗ್ಬೋದು, ಸೈಡ್ ಆ್ಯಕ್ಟರ್ ಆಗ್ಬೋದು, ನೀವು ಅಂದ್ಕೊಂಡಿರ್ತೀರ ಕೆಲವು ಲೇಡೀಸ್ಗಳ ಪಾತ್ರಗಳನ್ನು ಆಗ್ಬೋದು. ಎಷ್ಟೋ ಜನ ತಿಂಗಳಿಗಿಲ್ಲ ಅಂತಂದರೆ ಎಷ್ಟೋ ಜನ ಸಾಯ್ತಾ ಇರೋದು ನೋಡಿದ್ರೆ ನಾವು ಕಣ್ಣಲ್ಲೇ ನೀರು ಬಂದ್ಬಿಡುತ್ತೆ ನೋಡಿ. ಯಾಕೆ ಅಂತಂದರೆ ಅವರ ಒಂದು ಪಾರ್ಥಿವ ಶರೀರ ಕೂಡ ಈಗ ಅವ್ರ ಸ್ವಂತ ತೋಟಕ್ಕೆ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ನೋಡೋಣ ಇನ್ನು ಎಲ್ಲೆಲ್ಲಿ ಹೋಗ್ತಾ ಇದೆ ಅವರ ಒಂದು ಸಾವಾದ್ಮೇಲೆ ನೆಕ್ಸ್ಟು ಗೌರ್ಮೆಂಟ್ ಕಡೆಯಿಂದ ಏನಾದರೂ ಅವ್ರಿಗೆ ಏನಾದರೂ ಸಿಗುತ್ತಾ ಒಂದು ಏನಾದರೂ, ಯಾಕೆಂತಂದರೆ ಒಂದೇನೋ ಕೆಲವೊಂದಷ್ಟು ಪ್ರಶಸ್ತಿಗಳು ಕೂಡ ಅಂತ ಕೊಟ್ಟು ಕೊಡ್ತಾರೆ ಸಾವನ್ನಪ್ಪಿದ ಮೇಲೆ. ಮೊದಲೇ ಸಾವಿಗಿಂತ ಮುಂಚೆನೇ ಕೊಟ್ಟಿದ್ರೆ ಆಗ್ತಿತ್ತು, ಬಟ್ ಸಾವನ್ನಪ್ಪಿದ ಮೇಲೆ ಕೊಟ್ಟೇ ಕೊಡ್ತಾರೆ ಅವ್ರಿಗೆ. ಯಾರೇ ಆದರೂ ಒಬ್ಬ ಕಲಾವಿದರಾಗಿ ಎಲ್ಲರೂ ಕೂಡ ಅಷ್ಟೇ, ಆಲ್ಮೋಸ್ಟು ಸಾವಾದಮೇಲೆ ಕೂಡ ಏನಾದರೂ ಒಂದಷ್ಟು ಪ್ರಶಸ್ತಿಗಳನ್ನ ಕೊಟ್ಟೇ ಕೊಡ್ತಾರೆ. ಬಟ್ ಈಗಲೂ ಕೂಡ ಇವ್ರಿಗೂ ಅಷ್ಟೇ ಯಾವ ಪ್ರಶಸ್ತಿನೂ ಕೂಡ ಅಷ್ಟು ಕೊಟ್ಟಿಲ್ಲ. ಮುಂದೆ ಏನು ಮಾಡ್ತಾರೆ, ಎಷ್ಟು ಪ್ರಶಸ್ತಿಗಳನ್ನ ಕೊಡ್ತಾರೆ ಅನ್ನೋದನ್ನ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕೆಂತಂದರೆ ನೋಡಿ, ಸಿನಿಮಾ ಕಲಾವಿದರಾಗಿ ಎಷ್ಟೋ ಜನ ಮಿಂಚಕ್ಕೆ ಬರ್ತಾರೆ. ನಾವು ಕಲಾವಿದರಾಗಿ ಬದುಕಬೇಕು, ಕಲಾವಿದರೆ ನಮ್ಮ ಜೀವನ, ಕಲಾವಿದರಾಗಿ ನಾವು ಏನೋ ಒಂದು ಸಾಧನೆಯನ್ನು ಮಾಡ್ತಾನೇ ಇರಬೇಕು ಅಂತೆಲ್ಲ ಅನ್ಕೋತೀವಿ. ಅದಷ್ಟಂತೂ ಈಸಿ ಅಲ್ಲ. ಯಾಕೆ ಅಂತಂದರೆ ಕಲಾವಿದರ ಬದುಕು ಇವತ್ತು ಶೂನ್ಯ. ನೀವು ಕೇಳಿರ್ಬೋದು, ಸೊನ್ನೆ ಆಗಿ ಉಳಿದ್ಬಿಟ್ಟಿದೆ. ಕಲಾವಿದರಂತೂ ಸೊನ್ನೆಯಾಗಿ ಬದುಕು ಯಾಕೆ ಉಳಿಯುತ್ತೆ ಅಂತಂದರೆ, ಅವ್ರು ಏನೋ ನಮ್ಮ ಒಂದು ಸಾಧನೆ ಹಾದಿಯಲ್ಲಿ ನಾವು ಬೆಳಿಬೇಕು ಅಂತ ಬರ್ತಾರೆ. ಕೆಲವರಂತೂ ಸಿನಿಮಾ ಇಂಡಸ್ಟ್ರಿಯಲ್ಲಿ ಲವ್ ಮ್ಯಾರೇಜ್ ಆಗ್ತಾರೆ, ಕೆಲವರಂತೂ ಅರೇಂಜ್ ಮ್ಯಾರೇಜ್ ಆಗ್ತಾರೆ, ಇನ್ನು ಕೆಲವರಂತೂ ನಟರಾಗಿ ಕೆಲವರೆಲ್ಲ ಅಲ್ಲೇ ಒಂದೇನೋ ಒಂದು 25ರಿಂದ 30 ವಯಸ್ಸಲ್ಲೇ ತೀರೋಗ್ತಾರೆ. ಕೆಲವರು 35ನೇ ವಯಸ್ಸಿಗೆ, 45ನೇ ವಯಸ್ಸಿಗೆ ಏನಾದರೂ ಒಂದು ಪ್ರಾಬ್ಲಮ್ಮು, ಕಾಯಿಲೆಗಳು ಬಂದು ತೀರೋಗ್ತಾರೆ. ಕೊನೆಗೆ ಲಾಸ್ಟ್ ಗಳಿಗೆಲ್ಲಿ ನೀವು ನೋಡ್ಬೋದು, ಸಂತೋಷ್ ಬಾಲರಾಜ್ ಅಂತ ನೀವು ನೋಡ್ಬೋದು, ಅವರು ಕೂಡ ಗಣಪ ಹೀರೋ, ಅವರು ಕೂಡ ಈಗೇನೆ ಜಾಂಡೀಸ್ ಕಾಯಿಲೆ ಬಂದು ತೀರೋದ್ರು ನೋಡಿ. ಸಡನ್ಲಿ ತುಂಬ ನಟರಿಗೆ ಈ ರೀತಿ ಕಾಯಿಲೆ ಅಂತ ಬರ್ತಿರ್ತಕ್ಕಂಥದ್ದು ನಿಜ. ಯಾಕೆ ಈ ರೀತಿ ಕಾಯಿಲೆಗಳು ಸಡನ್ಲಿ ಬರ್ತಾ ಇದೆ ಅಂತಕ್ಕಂಥದ್ದು ಇಲ್ಲಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಮುಂದೆ ಏನಾಗುತ್ತೆ ಅನ್ನೋದು ನೆಕ್ಸ್ಟ್ ಎಪಿಸೋಡಲ್ಲೇ ತಿಳ್ಕೊಳ್ಳೋಣ. ರಾಜು ತಾಳಿಕೋಟೆಯವ್ರ ಬಗ್ಗೆ ಎಲ್ಲ ನೆಕ್ಸ್ಟ್ ಎಪಿಸೋಡಲ್ಲಿ ಬೇರೆ ಬೇರೆಯವ್ರ ಬಗ್ಗೆನೂ ಕೂಡ ತಿಳ್ಕೊಳ್ಳೋಣ. Thank you.